ನೋಡಿ, ಪಲ್ಯ ಚಪಾತಿ ಇಲ್ಲ ಆಲೂ ಚಪಾತಿ ಏನು ಬೇಕಾದರೂ ಹೇಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸ್ಗೆ ಯಾವುದನ್ನ ತೋರಿಸಿ ಅಂತ ಇದ್ದರು, ಅವ್ರಿಗೆ ಮಾಡಿ ಹಾಕಿ ಮತ್ತೆ ಬಂದು ಬಂದು ಇದೇ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೋಸ್ಕರ ನಾನು ಗೋಧಿ ಹಿಟ್ಟು ಒಂದು ಇನ್ನೂರು ಗ್ರಾಮಷ್ಟು ತಗೋತಾ ಇದ್ದೀನಿ, ಒಂದೂವರೆ ಲೋಟ. ಇದಕ್ಕೋಸ್ಕರ ಹಾಕ್ಲಿಕ್ಕೆ ಮೆಣಸಿನ್ಕಾಯಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ತರ್ತರಿಯಾಗಿ, ಅದನ್ನ ಹಾಕ್ತೀನಿ. ಇದು ಈ ಹಸಿಮೆಣ್ಸಿನ್ಕಾಯಿ ಏನು ಹಾಕಬೇಡಿ, ಸ್ವಲ್ಪ ಇದೇ ಹಾಕಿದರೆ ಮಕ್ಕಳಿಗೆ ಇಷ್ಟೇ ಸಾಕು, ಖಾರ ಆಗುತ್ತೆ, ಎಲ್ರಿಗೂ ಚೆನ್ನಾಗಿರುತ್ತೆ ಬಿಡಿ. ನಾವು ಏನು ಹಾಕ್ಕೊಳ್ಳಿಲ್ಲ, ಇಷ್ಟೇ ಹಾಕಿದ್ದು ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈ ಓಂಕಾಳು ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಹಾಕಿ ಘಮ ಚೆನ್ನಾಗಿ ಬರುತ್ತೆ. ಅರಿಶಿನ ಸ್ವಲ್ಪ, ಈ ಕೊತ್ತಂಬರಿ ಕರಿಬೇವು ಇದೆರಡನ್ನೂ ಹಾಕ್ತಾಯಿದ್ದೀನಿ. ಇದು ನೋಡಿ ಮೆಂತ್ಯ ಸೊಪ್ಪು ನಮ್ಮ ಪ್ರಣೀಲು ಈ ಒಂದು ಪಾಟ್ಗೆ ಹಾಕಿದ್ದಾನೆ, ಸ್ಕೂಲಲ್ಲಿ ಹೇಳ್ಕೊಡ್ತಾರಂತೆ ಗ್ರೋ ಮಾಡಬೇಕು ಅಂತ, ಅದಕ್ಕೋಸ್ಕರ ಅವನು ಹಾಕಿ ಇಟ್ಟು ಹೋಗಿದ್ದ. ಅದು ಅಷ್ಟಾಗಿತ್ತು, ಅದನ್ನ ಇವತ್ತು ಈ ಚಪಾತಿಗೆ ಹಾಕ್ಬಿಡ್ತಾ ಇದ್ದೀನಿ. ಹಂಗೇನೆ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ, ಅದನ್ನೂ ಹಾಕಿ ಎರಡು ಆಲೂಗಡ್ಡೆ ಹಾಕಿದ್ದೀನಿ ಇನ್ನೂರು ಗ್ರಾಮಷ್ಟು ಗೋಧಿ ಹಿಟ್ಟಿಗೆ ಎರಡು ಆಲೂಗಡ್ಡೆ ಬೇಯಿಸ್ಬಿಟ್ಟು ಎಲ್ಲನೂ ಚೆನ್ನಾಗಿ ಸಣ್ಣ ಮಾಡಿಬಿಟ್ಟು ನೋಡಿ ಎಲ್ಲ ಫಸ್ಟು ಕಲಿಸ್ಬೇಕು. ನೀರು ಸ್ವಲ್ಪನೇ ಇಡಿಸುತ್ತೆ, ಸ್ವಲ್ಪ ನೀರು ಹಾಕ್ಕೊಳ್ಳಿ ಸಾಕು. ಇದು ಇವಾಗ ಉಪ್ಪು ಖಾರ ಸರಿ ಇದೆಯಾ ಅಂತ ಒಂಚೂರು ಬಾಯಿಗೆ ಹಾಕ್ಕೊಳ್ಳಿ, ಗೊತ್ತಾಗುತ್ತೆ. ಉಪ್ಪು ಇಡಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ನೋಡಿ ಕಲಿಸ್ಬಿಟ್ಟು ಮುಚ್ಚಿಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಿ, ಇಲ್ಲಾಂದರೆ ಆವಾಗ ಅವಾಗೇನೂ ಮಾಡ್ಬೋದು, ಏನೂ ಆಗೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಇದು ಹೇಗಿರುತ್ತೆ ರುಚಿ ಅಂದರೆ, ಈ ಬೇಕ್ರಿನಲ್ಲಿ ಇದು ತಗೋತೀವಲ್ವ ಪಲ್ಯದ ರೊಟ್ಟಿ, ಪಲ್ಯದ ಬನ್ನು, ಆ ಟೇಸ್ಟ್ ಬರುತ್ತೆ ನೋಡಿ. ನಾನು ಮಾಡ್ತಿದ್ದೆ ಪಲ್ಯದ್ದು, ಏನು ಹೇಳ್ತೀರಾ, ಪಲ್ಯದ ರೊಟ್ಟಿ ಅಂತ ಪಲ್ಯ ಬೇರೆ ಮಾಡಿಬಿಟ್ಟು ಈ ಹಿಟ್ಟು ಬೇರೆ ಮಾಡಿಕೊಂಡು ಹಾಕಿ ಒಬ್ಬಟ್ಟು ಥರ ತೊಟ್ಟಿ ಮಾಡ್ತಿದ್ದೆ. ಇದು ಈಸಿ ನೋಡಿ, ಸೇಮ್ ಟೇಸ್ಟ್ ಬರುತ್ತೆ, ಇನ್ನೂ ಒಂದು ಸ್ವಲ್ಪ ಹೆಚ್ಚಿಗೆ ಟೇಸ್ಟ್ ಅನ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನ ಯಾವ ಸೈಜ್ ಬೇಕೋ ಉಜ್ಜಿ, ಮತ್ತೇನು ಸಾಫ್ಟಾಗೇ ಇರುತ್ತೆ, ಎಷ್ಟು ಮಾಡಿದ್ರೂ ಸಾಯಂಕಾಲ ಆದರೂ ಸಾಫ್ಟಾಗೇ ಇರುತ್ತೆ, ತಿನ್ನಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಹೆಂಚು ಕಾಯೋಕ್ಕಿಟ್ಟಿದ್ದೆ, ಹಾಕ್ಬಿಟ್ಟು ನೋಡಿ ಎರಡು ಕಡೆ ತಿರುಗಿಬಿಟ್ಟು ಹಿಂಗೆ ಬೇಕಾದ್ರೂ ತಿನ್ನಿ, ಇಲ್ಲ ಎಣ್ಣೆ ಬೇಕಾದ್ರೂ ಹಾಕ್ಕೊಂಡು ತಿನ್ನಿ. ಮಕ್ಕಳಿಗಾದರೆ ಸ್ವಲ್ಪ ತುಪ್ಪನೋ ಏನಾರು ಹಾಕಿ ಪೀಸ್ ಪೀಸ್ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸಿ, ಬಂದಮೇಲೆ ಮತ್ತೆ ಅದನ್ನೇ ಕೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಏನು ಕಲರ್ಫುಲ್ಲಾಗಿದೆ ನೋಡಿ, ಉಬ್ಕೊಂಡು ಬರುತ್ತೆ, ಚೆನ್ನಾಗಾಗುತ್ತೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟನೇ ಆಯಿತು. ನಾನು ಯಾವಾಗೂ ಮಾಡ್ತಾಯಿರ್ತೀನಿ. ಇವಾಗ ಆ ಥರ ಪಲ್ಯದ ರೊಟ್ಟಿ ಮಾಡ್ತಿದ್ದೆ, ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿತ್ತು. ಇನ್ನೊಂದು ವಿಷಯ ಹೇಳಬೇಕು, ನಂದು ಅಕೌಂಟ್ ಯಾರೋ ನನ್ನ ನೇಮಲ್ಲಿ ತೆಗೆದು ಡೌನ್ಲೋಡ್ ಮಾಡಿಕೊಂಡು ಎಲ್ಲರಿಗೂ ಕಳಿಸಿ ಫ್ರೆಂಡ್ ರಿಕ್ವೆಸ್ಟ್ ಕೇಳ್ತಾ ಇದ್ದಾರೆ. ಯಾರು ಆಕ್ಸೆಪ್ಟ್ ಮಾಡಬೇಡಿ, ಅದು ನಾನು ಕೇಳ್ತಾ ಇಲ್ಲ. ನಾನು ಕೇಳೋದಾದರೆ ಡೈರೆಕ್ಟಾಗಿ ಬಂದು ನಾನೇ ಕೇಳ್ತೀನಿ ನಿಮ್ಗೆ. ಏನಾದ್ರು ಹೇಳಬೇಕು ಅಂದರೆ ನಾನೇ ಹೇಳ್ತೀನಿ. ಆ ಥರ ಬಂದಿರೋವಕ್ಕೆ ನೀವು ಯಾರು ಆಕ್ಸೆಪ್ಟ್ ಮಾಡಬೇಡಿ. ಇದು ನೋಡಿ, ನನಗೆ ಗೊತ್ತೇ ಇಲ್ಲ, ಯಾರ್ಯಾರೋ ಹಿಂಗೆ ವಿಡಿಯೋ ನೋಡೋರು ಈ ಥರ ಬಂದಿದೆ ನೋಡಿ ಆಂಟಿ ಅಂದರು. ಇಲ್ಲಿ ನೋಡಿ ದೊಡ್ಡ ಲೆಟರ್ ಇದೆ, ನಂದು ಸ್ಮಾಲ್ ಲೆಟರು, ದೊಡ್ಡ ಲೆಟರ್ ಇರೋದು ಫೇಕ್ ಇದು, ನೆನ್ಪಿಟ್ಕೊಳ್ಳಿ.